Hi Money Energy friends, ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. Welcome to Money Energy 369. Numerologist, money coach and also certified Ho'oponopono healer. Thank you all my subscribers for subscribing my channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರುವ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. ಏನು ಮೇಡಮ್ ಇವತ್ತು ವಿಶೇಷವಾಗಿ ಕನ್ನಡಿ ಮುಂದೆ ನಿಂತಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತಿನ ಡೇ 4 ಸ್ಪೆಷಲ್, ನವರಾತ್ರಿ ಡೇ 4 ಸ್ಪೆಷಲ್ ಬಂದು ನಿಮಗೆ mirror work, mirror technique ಬಗ್ಗೆ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನು ಕನ್ನಡಿ ಮುಂದೆ ನಿಂತಿದ್ದೀನಿ. ಸೊ ಈ ರೀತಿ ಒಂದು ದೊಡ್ಡ ಒಂದು ಮಿರರ್, ಯಾಕೆಂದರೆ ನಾವು ಕಂಪ್ಲೀಟಾಗಿ ಕಾಣಿಸ್ಬೇಕು, ಆಗಲೇ ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ನಮ್ಮನ್ನು ನಾವು ನೋಡ್ಕೊಳ್ಳೋ ರೀತಿಯಲ್ಲೇ ಇರಬೇಕಾಗತ್ತೆ. ಸೊ ಆ ರೀತಿ ಒಂದು ದೊಡ್ಡ ಕನ್ನಡಿನ ನೀವು ಮನೆಯಲ್ಲಿ north facing, so north facing ಯಾವ ಕಡೆ ಬರುತ್ತೋ ಅಲ್ಲಿ ದೊಡ್ಡದು ಮಿರರು ಒಂದು ಹಾಕಿ ಮನೆಯಲ್ಲಿ. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ನೀವು ಈ ರೀತಿ ಮಿರರ್ ಮುಂದೆ ನಿಂತು ನಿಮ್ಮನ್ನು ನೀವು ಹೊಗಳ್ಕೋಬೇಕು ಮೊದಲು. ಯಾಕೆಂದರೆ ನಮ್ಮಲ್ಲಿ ಚಿಕ್ಕವಾಗಿಂದ ಬೆಳ್ಕೊಂಡು ಬಂದಿರುವಂಥ negative information, negative thoughts, negative belief systems ಎಲ್ಲವೂ ಸ್ಟೋರೇಜ್ ಆಗಿರುತ್ತೆ. ನಮ್ಮ ಮೇಲೆ ನಮಗೆ ಒಳ್ಳೆ ಕಾನ್ಫಿಡೆನ್ಸ್ ಬೇಕು, ನಮ್ಮನ್ನು ನಾವು ಪ್ರೀತಿಸ್ಕೋಬೇಕು, ನಮ್ಮನ್ನು ನಾವು ಗೌರವಿಸ್ಕೋಬೇಕು ಅಂದರೆ ಮೊದಲು ನಮಗೆ mirror work, mirror technique ಅನ್ನೋದು ತುಂಬ ಅದ್ಭುತ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸೊ ಇದಕ್ಕಾಗೆ ನಾವು mirror work ಅನ್ನೋದು ಮಾಡ್ತೀವಿ. ತುಂಬ ಸುಲಭವಾಗಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ ಇದು ತುಂಬ ಪವರ್ಫುಲ್ ಲಾ of attraction ನಲ್ಲಿ. ಯಾಕೆ ಅಂದರೆ ನಮಗೆ ನಾವು ಕನೆಕ್ಟ್ ಆಗುವ ಒಂದು ಸಿಂಪಲ್ ಆ್ಯಂಡ್ ಬೆಸ್ಟ್ ಟೆಕ್ನಿಕ್ ಅಂದರೆ mirror work. ಇಲ್ಲಿ ನಾವು ಎಲ್ಲಿ ಇವಾಗ ನಾನು ಮಿರರ್ ಮುಂದೆ ನಿಂತಿದ್ದೀನಿ, ಯಾರು ಕಾಣಿಸ್ತಾ ಇದ್ದಾರೆ ಅಲ್ಲಿ? ಚಂದನಶ್ರೀನೇ ಕಾಣಿಸ್ತಾ ಇದ್ದಾರಲ್ಲ, ಬೇರೆಯವರು ಕಾಣಿಸೋಕ್ಕೆ ಸಾಧ್ಯ ಇಲ್ವಲ್ಲ. ಅಂದರೆ ನಮ್ಮ ಒಂದು ಪ್ರತಿಬಿಂಬನೇ ಅಲ್ಲಿ ಕಾಣಿಸುವಂಥದ್ದು. ಸೊ ಆ ಪ್ರತಿಬಿಂಬನ ನೋಡ್ತಾ ಅದಕ್ಕೊಂದು ಮುದ್ದಾದ ಹೆಸರನ್ನ ಕೊಡ್ತಾ ನೀವು ಮ್ಯಾನಿಫೆಸ್ಟೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ತುಂಬ ಅದ್ಭುತ ರೀತಿಯಲ್ಲಿ ಮ್ಯಾನಿಫೆಸ್ಟೇಷನ್ ನಡೆಯುತ್ತೆ. ಈ mirror work ಮಾಡೋದ್ರಿಂದ ಇನ್ನರ್ ಚೈಲ್ಡ್ ಅಂದರೆ ಬೇರೆ ಏನೂ ಅಲ್ಲ, ಸಬ್ಕಾನ್ಷಿಯಸ್ ಮೈಂಡ್. ಕೆಲವರು ಇನ್ನರ್ ಚೈಲ್ಡ್ ಅಂತಾರೆ, ಒಳ ಮಗು ಅಂತಾರೆ, ಸೊ ಸಬ್ಕಾನ್ಷಿಯಸ್ ಮೈಂಡ್ ಅಂತಲೂ ಕರೀತಾರೆ. ಸೊ ನಾವು ಇಲ್ಲಿ ಇನ್ನರ್ ಚೈಲ್ಡ್ ಅಂತಲೇ ಅಂದ್ಕೊಳ್ಳೋಣ. ನಾವು ಇನ್ನರ್ ವರ್ಲ್ಡ್ಗೆ, ಇನ್ನರ್ ಚೈಲ್ಡ್ಗೆ ಕನೆಕ್ಟ್ ಆಗಬೇಕು ಅಂದ್ರೆ the best technique ಅಂದರೆ ಮಿರರ್ ಅಫರ್ಮೇಷನ್ ಅಥವಾ ಮಿರರ್ ಟೆಕ್ನಿಕ್. ಈ ರೀತಿ ಒಂದು ದೊಡ್ಡ ಕನ್ನಡಿ ಮುಂದೆ ನಿಂತು ಬೆಳಗಿನ ಜಾವ ಬೆಳಗ್ಗೆ ಎದ್ದು ನೀವು ಇನ್ನೇನು ವಾಶ್ರೂಮ್ಗೆ ಹೋಗ್ತೀರಾ ಅಥವಾ ವಾಶ್ರೂಮ್ಗೆ ಹೋಗೋಕ್ಕೆ ಮುಂಚೆ ಅಥವಾ ವಾಶ್ರೂಮ್ ಮುಗಿಸ್ಕೊಂಡು ಬಂದು ಈ ಥರ ಮಿರರ್ ಮುಂದೆ ನಿಂತ್ಕೊಂಡು, "Hi Chandana, very good morning, how are you? ಹೇಗಿದೀಯಾ? ಅದ್ಭುತವಾಗಿದ್ದೀನಿ. Wow, superb. ನಿನ್ನನ್ನು ಮಿಂಚಿದವರು ಈ ಭೂಪ್ರಪಂಚದಲ್ಲೇ ಯಾರೂ ಇಲ್ಲ." ಅಂದರೆ ನನ್ನನ್ನು ಮಿಂಚಿದವರು ಈ ಭೂಪ್ರಪಂಚದಲ್ಲೇ ಯಾರೂ ಇಲ್ಲ. ತುಂಬ ಅದ್ಭುತ, ನೀನು ಮಿರಾಕಲ್ಸ್ನ ಸೃಷ್ಟಿ ಮಾಡ್ತಾ ಇದ್ದೀಯಾ. ನೀನು ಎಲ್ಲಿ ಹೋದರೂ ಅಲ್ಲಿ ತುಂಬ ಅದ್ಭುತವಾದ ಅನುಕೂಲವಾದ ವಾತಾವರಣ, ಆಹ್ಲಾದವಾದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ನೀನು ಈ ದಿನ ಎಲ್ಲ ವಿಜಯಗಳನ್ನೇ ಪಡಿತೀಯಾ. ಅದ್ಭುತವಾಗಿ ನಿನ್ನ ಒಂದು ಬಿಸ್ನೆಸ್, ನೀನು ಮಾಡುವ ಒಂದು ಬಿಸ್ನೆಸ್ಸಲ್ಲಿ ವಿಜಯಗಳನ್ನ ಪಡಿತೀಯಾ. ನೀನು ಎಲ್ಲಿ ಹೋದರೂ ಈ ದಿನ ನಿನಗೆ ಎಲ್ಲ ಅನುಕೂಲವಾದ ವಾತಾವರಣ ಸೃಷ್ಟಿ ಆಗ್ತಾ ಇದೆ. Love you darling, love you Chandanashree. ಎಷ್ಟು ಬ್ಯೂಟಿಫುಲ್ ಆಗಿದೆಯಾ. ಈ ಸುಂದರವಾದ ದೇಹವನ್ನು ಕೊಟ್ಟ ಆ ವಿಶ್ವಕ್ಕೆ ಶತಕೋಟಿ ಕೃತಜ್ಞತೆಗಳು. Thank you, love you, love you. ನನ್ನನ್ನು ಆರೋಗ್ಯವಾಗಿ ಇಡುತ್ತಿರುವ ಈ ದೇಹಕ್ಕೆ ತುಂಬು ಹೃದಯದ ಕೃತಜ್ಞತೆಗಳು. ಎಲ್ಲ ನನ್ನ ಬಾಡಿ ಪಾರ್ಟ್ಸ್ಗೂ ಕೃತಜ್ಞತೆಗಳು. ಎಷ್ಟು ಮುದ್ದು ಮುದ್ದಾಗಿದ್ದೀಯಾ, ನಿನ್ನ ಕಣ್ಣೋಡು ಎಷ್ಟು ಸುಂದರವಾಗಿದೆ, ನಿನ್ನ ತುಟಿ ನೋಡು ಎಷ್ಟು ಅದ್ಭುತವಾಗಿದೆ. Love you Chandanashree, love you. I am sorry, please forgive me, thank you, I love you. ಈ ಒಂದು ಹೋಪೋನೋಪೋನೋ ಪ್ರೇಯರ್ ಕೂಡ ನೀವು 108 ಟೈಮ್ಸು ಮಿರರ್ ಮುಂದೆ ನಿಂತು ಮಾಡಬಹುದು. ನಿಮಗೆ ಯಾವಾಗ ಟೈಮ್ ಸಿಕ್ಕಿದ್ರಾಗ ಬೆಸ್ಟ್ ಟೈಮ್ ಅಂದರೆ ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ಆ್ಯಂಡ್ ನೈಟ್ ಇನ್ನೇನು ಮಲಗುವ ಮುನ್ನ ನೀವು ಮಿರರ್ಗೆ ಕನೆಕ್ಟ್ ಆಗಿ ಏನಿಲ್ಲಿ ಪಾಸಿಟಿವ್ ವರ್ಡ್ಸ್ ಮಿರರ್ ಮುಂದೆ ನಿಂತು ಹೇಳ್ತೀರೋ ಅದು ಖಂಡಿತ ನಿಮಗೆ ಸಬ್ಕಾನ್ಷಿಯಸ್ ಮೈಂಡ್ಗೆ ಕನೆಕ್ಟ್ ಆಗ್ತೀರಾ. ಆ ಸಬ್ಕಾನ್ಷಿಯಸ್ ಮೈಂಡು ನೀವು ಹೇಳಿರೋ ಒಂದು ಮಾತುಗಳ ಮೇಲೆ ವರ್ಕ್ ಮಾಡುತ್ತೆ. ಅದಕ್ಕಾಗಿ ನಾವು ಮಿರರ್ ಅಫರ್ಮೇಷನ್ ಮಾಡ್ತೀವಿ. ಇನ್ನರ್ ಚೈಲ್ಡ್ಗೆ ಬೇಗನೆ ಕನೆಕ್ಟ್ ಆಗಬೇಕು ಅಂದರೆ ಇದೇ ಬೆಸ್ಟ್ ಟೆಕ್ನಿಕ್. ಸೊ ದಯವಿಟ್ಟು ಎಲ್ಲರೂ ಈ ರೀತಿ ಮಿರರ್ ಟೆಕ್ನಿಕ್ನ ಅಭ್ಯಾಸ ಮಾಡ್ಕೊಳ್ಳಿ. ಬೇಗ ಇನ್ನರ್ ವರ್ಲ್ಡ್ಗೆ ಕನೆಕ್ಟ್ ಆಗಿ ಅದ್ಭುತಗಳನ್ನ ನಿಮ್ಮ ಜೀವನದಲ್ಲಿ ಸೃಷ್ಟಿಸಿ. ಹೇಳಿ, ಅದ್ಭುತವಾದ ವಾಕ್ಯಗಳೇ ಹೇಳಬೇಕು. ಇಲ್ಲಿ ಮಿರರ್ ಮುಂದೆ ನಿಂತು, ಅರೆ ನಾನೇನು ಇಷ್ಟು ದಪ್ಪ ಇದ್ದೀನಿ, ನಾನಿಷ್ಟು ಕಪ್ಪಕ್ಕಿದ್ದೀನಿ, ನನ್ನ ಪಿಂಪಲ್ಸ್ ಇದೆ, ನಾನು ಚೆನ್ನಾಗಿಲ್ಲ, ನನ್ನ ಯಾರೂ ಪ್ರೀತಿಸ್ತಾ ಇಲ್ಲ, ಈ ರೀತಿ ಹೇಳಬಾರ್ದು. ನೀವು ಇಲ್ಲಿ ನೆಗೆಟಿವ್ ಹೇಳಿದ್ರಾ ಅಷ್ಟೇ, ನೆಗೆಟಿವ್ ರೀಪ್ರೋಗ್ರಾಮಿಂಗ್ಗೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ತಗೊಳುತ್ತೆ. ಸೊ ನಿಮ್ಮ ಲೈಫಲ್ಲಿ ಎಲ್ಲ ನೆಗೆಟಿವ್ಸ್ನೇ ನೀವು ಪಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ದಯವಿಟ್ಟು ಆ ರೀತಿ ಆ ತಪ್ಪನ್ನು ಯಾರು ಮಾಡಬೇಡಿ. ದಯವಿಟ್ಟು ಇಲ್ಲಿ ಮಿರರ್ ಮುಂದೆ ಯಾವಾಗಲೂ ಅಷ್ಟೇ ನೀವು mirror work ಮಾಡಬೇಕಂದ್ರೆ ಓನ್ಲಿ ಪಾಸಿಟಿವ್ ಸೆಂಟೆನ್ಸಸ್ ಅಥವಾ ಪಾಸಿಟಿವ್ ವರ್ಡ್ಸ್ ಮಾತ್ರವಷ್ಟೇ ಬಳಸಬೇಕು my dear friends. ತುಂಬ ಅದ್ಭುತವಾದ ರಿಸಲ್ಟ್ನ ನೀವು ಪಡೆಯುತ್ತೀರಾ. ನಿಮ್ಮ ಕೋರಿಕೆ ಸಹ ಪ್ರತಿದಿನ ಇದ್ರ ಮೇಲೆ ಸಹ ನಾವು ಈ ಥರ ಫಿಂಗರ್ಸಲ್ಲಿ ನಿಮಗೆ ಎಷ್ಟು ಲ್ಯಾಕ್ಸ್ ಬೇಕು ಅನ್ನೋ ಒಂದು ಕೋರಿಕೆ, ಅಥವಾ ಜಾಬ್ ಬೇಕಾ, ಯಾವ ಜಾಬ್ ಬೇಕು, I want this job so and so date month ಬರೆದು ಮ್ಯಾನಿಫೆಸ್ಟೇಷನ್ ಮಾಡ್ಬೋದು. ಅಥವಾ ಒಂದು ಚಿಕ್ಕ ಚಿಕ್ಕ ಸ್ಲಿಪ್ಸಲ್ಲಿ ಬರೆದು ಬಿಟ್ಟು ನೀವು ಆ ಸ್ಲಿಪ್ಸ್ನ ನೀವು ಮಿರರ್ ಮುಂದೆ ನಿಂತು ಪ್ರತಿದಿನ ಈ ರೀತಿ ನಿಮ್ಮನ್ನು ನೀವು ಹೊಗಳಿ. ಫಸ್ಟು ನಿಮ್ಮನ್ನು ನೀವು ಹೊಗಳೇಬೇಕು. ನೀನು ತುಂಬ ಚೆನ್ನಾಗಿದೆಯಾ, ಎಷ್ಟು ಚೆನ್ನಾಗಿದೆಯಾ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ ನೋಡಿ, ಈ ಸ್ಯಾರಿಯಲ್ಲಿ ನೀನು ಎಷ್ಟು ಚೆನ್ನಾಗಿದೆಯಾ ಚಂದನಶ್ರೀ, ಅದ್ಭುತವಾಗಿ ಸುಂದರವಾಗಿ ಕಾಣಿಸ್ತಾ ಇದೀಯಾ, ವಾವ್ ನೋಡು ಎಷ್ಟು ಮುದ್ದು ಮುದ್ದಾಗಿದೆಯಾ, ಅದ್ಭುತ ಅದ್ಭುತ ಅಂತ ಹೇಳ್ಬಿಟ್ಟು ಹೊಗಳಿ. ನಿನ್ನನ್ನು ಮಿಂಚಿದವರು ಈ ಭೂಪ್ರಪಂಚದಲ್ಲೇ ಇಲ್ಲ, ನೀನು ಒಂದು ಸುಂದರಿ, I love you, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ನೀನಂದರೆ ನಂಗೆ ತುಂಬ ಇಷ್ಟ, ಹಗ್ you, hug ಮಾಡಿ, I love you, I love you so much Chandanashree, ವಾ ಹೊಗಳ್ಕೊಳ್ಳಿ, ಸಬಾಷ್, ನೀನೇನು ಮಾಡಿದ್ರು ಸಕ್ಸಸ್ಫುಲ್ ಆಗ್ತಾ ಇದೀಯಾ, ಅದ್ಭುತವನ್ನು ಕ್ರಿಯೇಟ್ ಮಾಡ್ತಾ ಇದೀಯಾ, ನೀನೇ ಒಂದು ಸೃಷ್ಟಿಕರ್ತ, ನೀನೇ ಯೂನಿವರ್ಸ್, ನೀನೇ ವಿಶ್ವವು, I am the cosmos, I am the cosmos ಅಂತ ಹೇಳಿ. I want 10 lakhs, ಪ್ರತಿ ತಿಂಗಳು ನಾನು 10 ಲಕ್ಷವನ್ನು ಪಡೆಯುತ್ತಿದ್ದೀನಿ, ಏ ಯಸ್ ಅಂತ ಹೇಳಿ ನೀವು ಎಷ್ಟು ಹೊಗಳಿ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ನ ಅಥವಾ ನಿಮ್ಮ ಇನ್ನರ್ ಚೈಲ್ಡ್ನ ಎಷ್ಟು ನೀವು ಅದ್ಭುತವಾಗಿ ಹೊಗಳ್ತೀರೋ ಅದು ಅಷ್ಟು ರಿಸಲ್ಟ್ನ ನಿಮಗಾಗಿ ತಂದು ಕೊಡುತ್ತೆ. ಪ್ರೀತಿಯಿಂದ ನಗ್ನಗ್ತಾ ಸಂತೋಷವಾಗಿ ನೀವು ಕನ್ನಡಿ ಮುಂದೆ ಈ ಥರ ಅಫರ್ಮೇಷನ್ ಮಾಡಿ ನೋಡಿ ಫ್ರೆಂಡ್ಸ್. ನಿಮ್ಮ ಜೀವನದಲ್ಲೇ ನೀವು ಯಾವತ್ತೂ ನೋಡದಿರುವಂಥ ಒಂದು ಅದ್ಭುತಗಳನ್ನ ನಿಮ್ಮ ಲೈಫಲ್ಲಿ ನೋಡ್ತೀರಾ. ಸೊ ಈ ರೀತಿ ಎಲ್ಲರೂ mirror affirmation ಮಾಡಿ ನೀವು ಸಹ ಅದ್ಭುತಗಳನ್ನ ಸೃಷ್ಟಿ ಮಾಡ್ತೀರಾ. ಕೆಳಗಡೆ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ನಿಮಗೆ ಆಗಿರುವ ಅದ್ಭುತಗಳು, mirror work, mirror technique ಮಾಡಿ ಏನು ಅದ್ಭುತಗಳನ್ನ ನೀವು ಸೃಷ್ಟಿ ಮಾಡಿದ್ದೀರೋ ಆ ಅದ್ಭುತಗಳನ್ನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ರಿಕ್ವೆಸ್ಟ್ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, love you all, thank you so much my dear Chandanashree. Thank you, love you, love you, love you all my subscribers. Bye bye, thank you, thank you my dear friends. ನೋಡಿದ್ರಲ್ಲ, ಈ ರೀತಿ ನೀವು ಮಿರರ್ ಅಫರ್ಮೇಷನ್ ಅನ್ನೋದು ಮಾಡಬೇಕಾಗತ್ತೆ. ಮಾಡಿ ಪ್ರತಿದಿನ ಇದೇ ರೀತಿ ನಿಮಗೆ ನವರಾತ್ರಿ ಸ್ಪೆಷಲ್ ಆಗಿ 9 ದಿನ, ಇವತ್ತು ಐದನೇ ದಿನ. ಸೊ ಮಿಕ್ಕ 4 ದಿನಗಳು ಬಾಕಿ ಇದೆ. 4 ದಿನ 4 ಬ್ಯೂಟಿಫುಲ್ ಟೆಕ್ನಿಕ್ಸ್ನ ನಾನು ಈ ವಿಡಿಯೋ ಮೂಲಕ ನಮ್ಮ ಮನಿ ಎನರ್ಜಿ ಚಾನಲ್ ಮೂಲಕ ತಿಳಿಸ್ಕೊಡ್ತೀನಿ. ಅದನ್ನು ಫಾಲೋ ಆಗಿ ಲೈಫಲ್ಲಿ ಎಲ್ಲ ಅದ್ಭುತಗಳನ್ನ ಸೃಷ್ಟಿ ಮಾಡಿ. Thank you, love you all, bye.